ಪುಷ್ಪಗಿರಿ halebedu ಅಂತ ಇರೋದ್ರಿಂದ ಹಳೆಬೀಡಿಗೆ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ. ಇವತ್ತು ಅದೊಂದು ಇಂಟರ್ನ್ಯಾಷನಲ್ ಟೂರಿಸ್ಟ್ ಪ್ಲೇಸ್ ಆಗಿದೆ. ಆ ಪ್ಲೇಸನ್ನು ನಾವು ಮಾಡಬೇಕು ಅಂತೇಳಿ ಸಾಕಷ್ಟು ಹೋರಾಟವನ್ನು ಮಾಡಿದ್ವಿ, ಮಾಡ್ತಾನೂ ಇದ್ದೀವಿ. ಇನ್ನೂ ಕೂಡ ಪುಷ್ಪಗಿರಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ಹೋಗ್ತಾ ಇದೆ. ಹೋದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ಕುಮಾರಸ್ವಾಮಿ ಅವರೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೋದ ವರ್ಷ ಗ್ರಾಮೀಣಾಭಿವೃದ್ಧಿ ಯೋಜನೆಯನ್ನ ಜಾರಿಗೆ ತಂದರು. ಅದರ ಮುಖಾಂತರ ಇಷ್ಟು ಸಾಕಷ್ಟು ಹಳ್ಳಿಗಳಲ್ಲಿ ನಾವು ಸ್ವಸಹಾಯ ಸಂಘಗಳನ್ನ, ಮಹಿಳೆಯರಿಗೆ ಪ್ರೋತ್ಸಾಹಧನವನ್ನ ಕೊಟ್ಟು ಸಂಘಟನೆಗಳನ್ನ ಮಾಡಿಸ್ತಾ ಇದ್ದೀವಿ. ಕುಡಿಯ ನೀರನ್ನು ನಮ್ಮ ಭಾಗದಲ್ಲಿ ಕುಡಿಯ ನೀರು ಎಲ್ಲಿ ಯಾವ ಊರಲ್ಲಿ ಇಲ್ವೋ ಆ ಎಲ್ಲ ಹಳ್ಳಿಗಳಲ್ಲಿ ಕೂಡ ಶುದ್ಧ ಕುಡಿಯ ನೀರಿನ ಘಟಕಗಳನ್ನ ಈಗ ನಾವು ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಸಮಾಜ ಮಠದ ವತಿಯಿಂದ ಈ ಸುಮಾರು ಒಂದು 21 ಶೈಕ್ಷಣಿಕ ಸಂಸ್ಥೆಗಳನ್ನ ನಾವು ಈಗಾಗಲೇ ತೆರೆದಿದ್ದೀವಿ ಬೇರೆ ಬೇರೆ ಭಾಗದಲ್ಲಿ. ಅವು ಏನು ಕೂಡ ಇನ್ನು ನಿರಂತರವಾಗಿ ನಡೀತಾ ಇದ್ದಾವೆ. ಹಾಗಾಗಿ ಇದರೆಲ್ಲರ ಸದುಪಯೋಗ ಸಮಾಜಕ್ಕೆ ವಿನಿಯೋಗ ಆಗಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಒಂದು ಇಚ್ಛೆ ಇರೋದ್ರಿಂದ ಅದಕ್ಕೆ ಸಹಕಾರ, ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ನಾವೆಲ್ಲರೂ ಕೇಳೋದು.